ಗುದ್ನೆಪ್ಪನ ಮಠದ ಆಸ್ತಿ ಧಾರ್ಮಿಕ ದತ್ತಿ ಇಲಾಖೆ ವ್ಯಾಪ್ತಿಗೆ ಸಂಬಂಧಿಸಿದ ಆಸ್ತಿ. ಸಾರ್ವಜನಿಕ ಹಿತಕ್ಕಾಗಿ ಸರ್ಕಾರಿ ಕಟ್ಟಡಗಳು ನಿರ್ಮಾಣ ಮಾಡಲು ತಡ ಯಾಕೆ ಎಂಬ ವಿಚಾರವಾಗಿ ಪಟ್ಟಣದ ಶಿರೂರು ವೀರಭದ್ರಪ್ಪ ಹಾಗೂ ಅಂಬೇಡ್ಕರ್ ವೃತ್ತದಲ್ಲಿ ಕುಕನೂರ ತಾಲೂಕು ಹೋರಾಟ ಸಮಿತಿಯಿಂದ ಹಮ್ಮಿಕೊಂಡ ಬೃಹತ್ ಪ್ರತಿಭಟನೆಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಅಂಗಡಿ ಮುಂಗಟ್ಟುಗಳು ಸಂಪೂರ್ಣವಾಗಿ ಬಂದ್ ಆಗಿದ್ದು, ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು.
ತಹಸೀಲ್ ಆಫೀಸ್ ಕಟ್ಟಡ ಆಗಲೇಬೇಕು. ಸರ್ಕಾರ ಜಾಗದಲ್ಲಿ ಸರ್ಕಾರಿ ನ್ಯಾಯಾಲಯ ನಿರ್ಮಾಣ ಆಗಲೇಬೇಕು. ಸರ್ಕಾರಿ ಜಾಗದಲ್ಲಿ ನ್ಯಾಯಾಲಯ ಸಂಕೀರ್ಣ ಆಗಲೇಬೇಕು. ಸರ್ಕಾರಿ ಜಾಗದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಭವನ ತಲೆ ಎತ್ತಲೇಬೇಕು. ಸರ್ಕಾರಿ ಜಾಗದಲ್ಲಿ ಕ್ರೀಡಾಂಗಣ ನಿರ್ಮಾಣಗೊಳ್ಳಲೇಬೇಕು. ಬೇಕು ಬೇಕು ಕ್ರೀಡಾಂಗಣ ಬೇಕು, ಬೇಕು ಬೇಕು. ಸರ್ಕಾರ ನಿಗದಿಪಡಿಸಿದ ಜಾಗದಲ್ಲಿ ಸರ್ಕಾರಿ ಕಟ್ಟಡಗಳು ಆಗಲೇಬೇಕು.
ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಸಂಗಮೇಶ್ ಗುತ್ತಿ ಅವರು, ಪಟ್ಟಣದ ಗುದ್ನೆಪ್ಪನ ಮಠದ ಆಸ್ತಿ ಧಾರ್ಮಿಕ ದತ್ತಿ ಇಲಾಖೆಯ ವ್ಯಾಪ್ತಿಗೆ ಸಂಬಂಧಿಸಿದ ಆಸ್ತಿಯಾಗಿದೆ. ಅಲ್ಲಿ ಸಾರ್ವಜನಿಕ ಹಿತಕ್ಕಾಗಿ ಸರ್ಕಾರಿ ಕಚೇರಿ ಕಟ್ಟಡಗಳನ್ನು ನಿರ್ಮಾಣ ಮಾಡಲು ಯಾಕೆ ತಡ ನೀಡಲಾಗುತ್ತಿದೆ? ಅಧಿಕಾರಿಗಳು ಸರ್ಕಾರ ಕೂಡಲೇ ಸೂಕ್ತ ಕ್ರಮ ತೆಗೆದುಕೊಂಡು ತಾಲೂಕಿಗೆ ಅವಶ್ಯವಿರುವ ಮಿನಿ ವಿಧಾನಸೌಧ, ನ್ಯಾಯಾಲಯ ಸೇರಿದಂತೆ ಕಚೇರಿ ಕಟ್ಟಡಗಳ ನಿರ್ಮಾಣಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದರು.
ಐತೆ. ಅದು ನಮ್ದು ಕರ್ಮ. ಯಾಕಂದ್ರೆ ಇದು ನಾವು ಯಾರೋ ಸ್ವಾಮಿಗಳ ವಿರುದ್ಧ, ಯಾವುದೇ ಗುದ್ನೆಪ್ಪನವ್ರ ವಿರುದ್ಧ ಮಾಡ್ತಾ ಇಲ್ಲ. ಇದನ್ನ ನಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇಲ್ಲಿ ಆಗಿರೋದು ನ್ಯಾಯದ ವಿಳಂಬ. ಇವತ್ತು ಪೇಪರ್ನಾಗ ನೋಡಿದೆ ನಾನು, 60,000 ಕೇಸ್ಗಳು ಕೋರ್ಟ್ನಾಗ ಪೆಂಡಿಂಗ್ ಅದಾವ. 60,000 ಕೇಸ್ ಬರೀ ಕರ್ನಾಟಕದೊಳಗೆ. ಇಂಥ ಪರಿಸ್ಥಿತಿ ಒಳಗೆ ಇದು ಸುಪ್ರೀಂ ಕೋರ್ಟ್ ಆದೇಶನೂ ಆಗೈತೆ. ನನಗೆ 40 ವರ್ಷದಿಂದ ಗೊತ್ತೈತೆ, 18 ಮಂದಿ ಸೇವಾದಾರರಿಗೆ 28 ಎಕರೆ ಕೊಟ್ಟಿವಿ ಮಾಡಿವಂತ ಹಿಂದೈತೆ ಬರ್ದು ಹಾಕೊಂಡಿರ್ಬೋದು ಟ್ರಿಬ್ಯುನಲ್ನಾಗ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಇವ್ರಿಗೆ ಚೆಕ್ ಬಂದಿ ಕೊಟ್ಟಿಲ್ಲ, ಸರ್ವೆ ನಂಬರ್ ಕೊಟ್ಟಿಲ್ಲ. 400 ಎಕರೆ ಜಾಗ ಐತೆ, ಇನ್ನೂ ಬೇಕಾದಷ್ಟು ಜಾಗ ಐತೆ, ಆ ಕಡೆ ಮಾರ್ಕ್ ಮಾಡಿಸ್ಕೊಳ್ಳಿ.
ನಂತರ ಹಿರಿಯ ಮುಖಂಡ ಸತ್ಯನಾರಾಯಣಪ್ಪ ಹರಪನಹಳ್ಳಿ ಮಾತನಾಡಿ, ಗುದ್ನೆಪ್ಪನ ಮಠದಲ್ಲಿ ಆಸ್ತಿ ಕೇವಲ 18 ಜನ ಸೇವಾದಾರರಿಗೆ ಅಷ್ಟೇ ಸೀಮಿತವಾಗಿಲ್ಲ. ತಾಲೂಕಿನ ಅಭಿವೃದ್ಧಿಗೆ ಅಡ್ಡಿಪಡಿಸಿ ಜಾತಿ ಜಾತಿಗಳ ಮಧ್ಯೆ ವೈಮನಸ್ಸು ಮೂಡಿಸುವ ಕೆಲಸ ಮಾಡಬಾರದು. ನಿಮಗೆ ಸೂಕ್ತವಾದ ಭೂಮಿಯನ್ನೇ ಗುದ್ನೆಪ್ಪನ ಮಠದಲ್ಲಿ ಬೇರೆ ಕಡೆ ನೀಡುತ್ತೇವೆ ಎಂದು ಈಗಾಗಲೇ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಭರವಸೆ ನೀಡಿದ್ದಾರೆ. ಹೀಗಿದ್ದರೂ ನೀವು ಆಡಳಿತ ಕಚೇರಿಗಳ ನಿರ್ಮಾಣಕ್ಕೆ ಅಡ್ಡಿಪಡಿಸುವುದು ಸರಿಯಾದ ಕ್ರಮವಲ್ಲ ಎಂದು ಹೇಳಿದರು. ಬಳಿಕ ಯುವ ಮುಖಂಡ ರಾಘವೇಂದ್ರ ಕಾತರಕಿ ಮಾತನಾಡಿ, ಕುಕನೂರು ತಾಲೂಕು ಕೇಂದ್ರವಾಗಿ ಇಷ್ಟು ವರ್ಷ ಆದರೂ ಸರ್ಕಾರಿ ಕಟ್ಟಡಗಳು ಆಗಲಿಲ್ಲ. ಸರ್ಕಾರಿ ಕಟ್ಟಡಗಳು ಆಗಬೇಕು ಎಂದು ಕುಕನೂರು ಬಂದ್ ಮಾಡಿ ಹೋರಾಟ ಮಾಡುತ್ತಿರುವುದು ನಮ್ಮ ದುರಂತ ಎಂದು ಹೇಳಿದರು.
ಕುಕನೂರು ಪಟ್ಟಣದ ಎಲ್ಲಾ ಸಂಘ ಸಂಸ್ಥೆಗಳು ಹಾಗೂ ವರ್ತಕರು ಹಾಗೂ ಎಲ್ಲಾ ಪರವಾಗಿ ಒಂದೆರಡು ಮಾತುಗಳನ್ನ ತಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ ಸರ್.
ಸರ್, ಈ ಸ್ಟ್ರೈಕ್ ಮಾಡಿರೋ ಉದ್ದೇಶ ನಮ್ಮ ಕುಕನೂರು ತಾಲೂಕು 2018ರಾಗ ಆಗೈತೆ ಸರ್. ಅಲ್ಲಿಂದ ಇಲ್ಲಿವರೆಗೂ ಒಂದು ಕಟ್ಟಡ ಇಲ್ಲ. ನಿಮ್ಗೆಲ್ಲ ಮಾಹಿತಿ ಗೊತ್ತಿದೆ. ಆದ್ರೆ ಕಳೆದ ಒಂದು 6 ವರ್ಷದಿಂದ ನಾವು ಬರೇ ಇದಕ್ಕೆ ಒತ್ತಾಯ ಮಾಡ್ಕೊಂತಾನೆ ಬಂದಿದ್ವಿ. ಇವತ್ತು ಸಂಘ ಸಂಸ್ಥೆಗಳು ಸ್ವಯಂ ಪ್ರೇರಿತವಾಗಿ ಬಂದ್ ಕರೆ ಕೊಟ್ಟು ತಮ್ಮಲ್ಲಿ ಇವತ್ತು ನಾವು ಕುಕನೂರು ಬಂದ್ ಮಾಡುವಂತ ಒಂದು ಇವತ್ತು ಕಾರ್ಯವನ್ನು ಮಾಡಿದ್ದಾರೆ. ಎಲ್ಲ ಸನ್ನಿವೇಶ ನಿರ್ಮಾಣವಾಗಿದೆ. ದಯವಿಟ್ಟು.
ಬೆಳಗ್ಗೆ 9 ಗಂಟೆಗೆ ಶಿರೂರು ವೀರಭದ್ರಪ್ಪ ವೃತ್ತದಿಂದ ಆರಂಭವಾದ ಪ್ರತಿಭಟನಾ ಮೆರವಣಿಗೆ ತೇರಿನ ಗಡ್ಡಿ, ಕೋಳಿಪೇಟೆ ಮೂಲಕ ಅಂಬೇಡ್ಕರ್ ವೃತ್ತದವರೆಗೆ ಸಾಗಿ ಪುನಃ ವೀರಭದ್ರಪ್ಪ ವೃತ್ತಕ್ಕೆ ತಲುಪಿತು. ಸ್ಥಳಕ್ಕೆ ಉಪವಿಭಾಗಾಧಿಕಾರಿ ಕ್ಯಾಪ್ಟನ್ ಮಹೇಶ್ ಮಾಲಗತ್ತಿ ಭೇಟಿ ನೀಡಿ ಮನವಿ ಸ್ವೀಕರಿಸಿದರು. ಹೋರಾಟದಲ್ಲಿ ಶರಣಪ್ಪ ಗಾಂಜಿ, ಕಾಸಿಂ ಸಾಬ್ ತಳಕಲ್, ರೆಹಮಾನ್ ಸಾಬ್ ಮಕ್ಕಪ್ಪನವರ್, ರಾಮಣ್ಣ ಬಂಕದಮನಿ, ಗಗನ್ ನೋಟಾಗಾರ್, ಉದಯ ರಾಯರೆಡ್ಡಿ, ಈರಣ್ಣ ಯಲ್ಬುರ್ಗಾ, ತಿಮ್ಮಣ್ಣ ಚೌಡಿ, ಶ್ರೀನಿವಾಸ್ ದೇಸಾಯಿ ಹಾಗೂ ರೈತಪರ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Andappa Kolur, 9 Live News, Koppal.